ಅಲ್ಲಿ ಬಿಡೋದು ನೋಡಲ್ಲ.
ನಾನು ಯಾವ್ದಾದ್ರು ಕೋಲ್ಗೇಟು ಸ್ವರ್ಣ ವೇದ್ ಶಕ್ತಿ ಕೋಲ್ಗೇಟ್ ಯೂಸ್ ಮಾಡ್ತೀನಿ.
ಅಲ್ಲಿ ತೋರ್ಸು ಒಂದ್ಸರಿ.
ಈ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಪಳ ಪಳ ಅಂತ ಹೊಳಿತಿರುತ್ತೆ. ನೀವು ಅದನ್ನೇ ಯೂಸ್ ಮಾಡಿ, ಟ್ರೈ ಮಾಡಿ.
ಹಾ.
ಆಮೇಲೆ ಸ್ಟಾರ್ಟ್ ಆಯ್ತಾ?
ಹ್ಮ್.
ನೀವು ಅದನ್ನೇ ಯೂಸ್ ಮಾಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಕೊಡಿ, ಲೈಕ್ ಕೊಡಿ, ಹಂಗೆ ನಮ್ಮನ್ನು ಫಾಲೋ ಮಾಡಿ.
ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
Next tomato.
ಅವತ್ತು ಚಿಕನ್ ಬಿರಿಯಾನಿಗೂ ಮಟನ್ ಬಿರಿಯಾನಿಗೂ ಕಡಿಮೆ ಇರಲಿಲ್ಲ ಪನ್ನೀರ್ ಬಿರಿಯಾನಿ, ಅಷ್ಟು ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನೀವು
ಚೆನ್ನಾಗಿದೆ.
ಏನ್ ಸಿಹಿ ಕಹಿ ಚಂದ್ರು ಸರ್ ತರ ಹ್ಮ್ ಅಂತಿದ್ದೀರಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ.
ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಆರಾಮಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದ ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ, ಆಲ್ಮೋಸ್ಟ್ ಎಲ್ರಿಗೂ ಫ್ರೀ ಇರುವಂಥ ದಿನ. ಇವನ್ ನಮ್ಮ ಮನೇಲೂ ನಮ್ಮ ಯಜಮಾನ್ರಿಗೂ ಫ್ರೀ ಇರುವಂಥ ದಿನ. ಸೊ ಆದಷ್ಟು ನನ್ನ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂದರೆ ಅದು ಇವತ್ತು ಮಾತ್ರ. ಮಳೆ, ಗಾಳಿ, ಚಳಿ ಎಲ್ಲ ಇರೋದ್ರಿಂದ ಸೊ ಇವತ್ತು ನಾವೆದ್ದಿದ್ದು ಕೂಡ ಲೇಟೇ, ಆಲ್ಮೋಸ್ಟ್ ಟೈಮ್ ಹನ್ನೊಂದುವರೆ ಆಗಿಬಿಟ್ಟಿದೆ. ಓಕೆ, ಸೊ ಬೆಳಗ್ಗೆನೇ ಇವಾಗ ಫಸ್ಟ್ ಕಾಫಿ ಕುಡಿಯೋದಂತೂ ಕಂಪಲ್ಸರಿ. ಕಾಫಿ ಕುಡಿಯೋಣ, ಅಭಿಯವ್ರಿಗೂ ಕೂಡ ಕಾಫಿ ಮಾಡಿಕೊಟ್ಟು ಅದಾದಮೇಲೆ ನೆಕ್ಸ್ಟು ನಾನು ಇವತ್ತು ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ನಮ್ಮ ಸುಂದ್ರಿ ತುಂಬ ಕ್ಯೂಟಾಗಿ ಚಿಗುರ್ತಾ ಇದ್ದಾಳೆ, ನೋಡೋಕ್ಕೆ ಚೆಂದ ಈ ರೀತಿ ಒಂದು ಗಿಡಗಳನ್ನ. ಸೊ ಬೆಳಗ್ಗೆ ಬೆಳಗ್ಗೆ ಈ ರೀತಿ ನನ್ನ ಮಾರ್ನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿನ ಏನೇನಾಗುತ್ತೆ ಎಲ್ಲನೂ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಕಮ್. ಸೊ ಬೆಳಗ್ಗೆನೇ ಎದ್ದು ಆಗಲೇ ಟೈಮ್ ಒಂದು ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಕಾಫಿ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಅವಿಗೆ ಕಾಫಿ ಮಾಡ್ತಾಯಿದ್ದೆ. ಹಾಗೆ ನನಗೂ ಕೂಡ ತುಂಬ ತಲೆನೋವ್ತಾ ಇತ್ತು, ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಹಾಲು ಕಾಯಿಸಿ ಕಾಫಿ ಕುಡಿದೆ. ಹಾಗೆ ಇವತ್ತು ಒಂದು ದೊಡ್ಡ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಈ ವ್ಲಾಗಲ್ಲಿ ನಿಮಗೆ. ಯಾಕೆ ಅಂದರೆ ನನ್ನ ಫ್ರೆಂಡ್ ಬಂದಿದ್ದಾಳೆ, ತುಂಬಾ ಕ್ಯೂಟ್ ಫ್ರೆಂಡು ಆ್ಯಂಡ್ ಸಿಸ್ಟರ್ ಅಂತಲೇ ಹೇಳ್ಬೋದು. ತುಂಬ ಲಾಂಗ್ ಟೈಮ್ ಆದಮೇಲೆ ನಾನು ಅವಳನ್ನ ನೋಡ್ತಿರೋದು. ಫ್ರೆಂಡ್ ಮನೆಗೆ ಬರ್ತಾ ಇದ್ದಾಳೆ, ಅಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಒಂದೊಳ್ಳೆ ಊಟ ಮಾಡಿಕೊಂಡು ಎಂಜಾಯ್ ಮಾಡೋಣ ಅಂತ ತುಂಬ ದಿನದಿಂದ ಇತ್ತು. ಸೊ ಇವತ್ತು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಎಷ್ಟು ಬೇಗ ನಾನು ಟಿಫನ್ ರೆಡಿ ಮಾಡಿ ಇಟ್ಬಿಟ್ಟು ಅಭಿ ಕೊಟ್ಬಿಟ್ಟು ಅಲ್ಲಿಗೆ ಹೋಗಬೇಕು ಅಂದ್ಕೋತಾ ಇದ್ದೀನಿ. ಯಾಕಂದರೆ ಅಷ್ಟು ಖುಷಿ ಆಗ್ತಾಯಿದೆ ಅವಳು ಬರ್ತಾ ಇರೋದು ನೋಡಿಬಿಟ್ಟು. ಅವಳಾಗಲೇ ಆಲ್ಮೋಸ್ಟ್ ಕಾಲ್ ಮಾಡಿ ಈಗ ಬಂದಿದ್ದೀನಿ, ತಿಂಡಿಗೆ ನಿಮ್ಮ ಮನೆಗೆ ಬರ್ತೀನಿ ಅಂತಂದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಸೇರಿಸಿ ನಾನು ಪನ್ನೀರ್ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಅವಳು ಅಲ್ಲೇ ಅಡುಗೆ ಮಾಡೋಣ ಒಟ್ಟಿಗೆ ಅಂತ ಹೇಳ್ಬಿಟ್ಟು ನಾನ್ ವೆಜ್ ಅಂದರೆ ಚಿಕನ್ ತರಿಸಿದ್ಲು. ಸರಿ ಒಟ್ಟಿಗೆ ಅಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಮತ್ತೆ ಅಲ್ಲಿಂದ ಸೊ ಎಲ್ಲ ಅಲ್ಲೇ ಮಾಡಿಬಿಟ್ಟು ರೆಡಿ ಮಾಡಿ ತಿನ್ನೋಣ ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ. ಸೊ ಇವರಿಗೆ ಕಾಫಿ ಕೊಟ್ಬಿಟ್ಟು ನಾನಿಲ್ಲಿ ಪನ್ನೀರ್ ಬಿರಿಯಾನಿ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪನ್ನೀರು ಹಾಗೆ ಅದಕ್ಕೆ ಬೇಕಾಗಿರುವಂತೆಲ್ಲ ಸಾಮಾನು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಜೊತೇಲಿ ಕುತ್ಕೊಂಡು ಕಾಫಿ ಕುಡಿಯೋದು ಒಂಥರ ಖುಷಿ ಕೊಡೋಂಥ ವಿಚಾರಗಳು. ಸೊ ನಾವು ಸಂಡೇ ಸಿಗೋದೊಂದೇ ನನಗೆ ಅಭಿ ಜೊತೆ, ಅದು ಬಿಟ್ಟರೆ ಬೇರೆ ಟೈಮ್ ಸಿಗಲ್ಲ. ಸೊ ಫೈನಲಿ ನಾನು ಬಿರಿಯಾನಿನೂ ಕೂಡ ಮಾಡಿಬಿಟ್ಟು ರೆಡಿ ಮಾಡಿದೆ. ಬಟ್ ಈ ಪನ್ನೀರ್ ಬಿರಿಯಾನಿ ರೆಸಿಪಿ ಬೇಕು ಅಂದರೆ Anika Abhishek cooking and vlogs ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಬೇಕು ಅಂದರೆ ಅಲ್ಲಿ ಚೆಕ್ ಮಾಡಿ. ರೆಸಿಪಿ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಬಂದಿತ್ತು, ಸೂಪರಾಗಿತ್ತು, ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ನಿಜವಾಗ್ಲೂ ಎಷ್ಟು ಹೇಳಿದ್ರು ಸಾಲದು. ನನಗೆ ನಾನು ಮಾಡಿದ್ದು ಪ್ರೌಡ್ ಅಂತ ಅಲ್ಲ, ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬಂದಿತ್ತು. ಅದನ್ನು ಓಪನ್ ಮಾಡಿದ ತಕ್ಷಣ ಆ ಅರೋಮಾ ಇದೆಯಲ್ಲ, ನಿಜವಾಗ್ಲೂ ಸಖತ್ತಾಗಿತ್ತು. ಹೇಳಬೇಕು ಅಂತಂದರೆ ಯಾವ ಚಿಕನ್ ಬಿರಿಯಾನಿಗೂ ಮಟನ್ ಬಿರಿಯಾನಿಗೂ ಕಡಿಮೆ ಇರಲಿಲ್ಲ ಪನ್ನೀರ್ ಬಿರಿಯಾನಿ, ಅಷ್ಟು ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ರೆ ಇಲ್ಲಿ ಗೊತ್ತಾಗುತ್ತೆ. ಸೊ ಇದ್ರದ್ದು ಪೂರ್ತಿ recipe video Anika Abhishek cooking and vlogs ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಚೆಕ್ ಮಾಡ್ಕೊಳ್ಳಿ ಒಂದು ಸರಿ. ಆ್ಯಂಡ್ ಇದಾದ ಮೇಲೆ ಅವರಿಗೂ ಕೂಡ ಸರ್ವ್ ಮಾಡೋಣ ಅಂತ ಹೇಳಿಬಿಟ್ಟು ಸರ್ವ್ ಮಾಡಿದೆ.
ಹ್ಞೂ ತೊಳಿ.
Thank you Anika.
Taste ನೋಡ್ಬಿಟ್ಟು ಹೇಳಿ ಹಿಂಗಿದೆ ಇವತ್ತು ಪನ್ನೀರ್ Biryani.
Delicious delicious food. ತುಂಬ ದಿನ ಆದಮೇಲೆ ನಮ್ಮ ಮನೇಲಿ ಪನ್ನೀರ್ ಬಿರಿಯಾನಿ ಮಾಡ್ತಾಯಿದ್ದೀವಿ.
ಹೌದು, ಪನ್ನೀರ್ ಮಾಡಿನೇ ತುಂಬ ದಿನ ಆಗೋಗಿತ್ತು.
ಸಖತ್ ಬಿಸಿಯಾಗಿದೆ. Looks very yummy. ಚೆನ್ನಾಗಿದೆ.
<laughs> ಏನ್ ಸಿಹಿ ಕಹಿ ಚಂದ್ರು ಸರ್ ಥರ ಹ್ಞೂ ಅಂತಿದ್ದೀರಾ?
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ.
Okay,
Thank you Anika.
ಒಂಚೂರು ಇದೇನಿದು?
ಅದು ಕಲುವ.
ಹಾ, ಒಂಚೂರು ಕಲುವ ಹಾಕಿ.
ಏನಿದು ಮಾಡ್ತಾ ಇರೋದು?
ಇದು ಚಿಕನ್ ಫ್ರೈ.
Chicken fry.
ಹಾ ಎಸ್, ಒಂದ್ ಐದಾರು ಲವಂಗ ಹಾಕಿ.
ಎಷ್ಟು ಕೆ ಜಿ ಚಿಕನ್ಗೆ?
ಎರಡು ಕೆಜಿ ಚಿಕನ್ಗೆ.
ಹಾಂ ಹಾಂ
ಆಮೇಲೆ ಒಂದೆರಡು ಪಲಾವ್ ಎಲೆ ಹಾಕಿ, ಆಮೇಲೆ ಒಂದು ಏಲಕ್ಕಿ ಹಾಕಿ, ಅಷ್ಟೇ.
ಹಾಂ ಅಷ್ಟೆ. ಇನ್ನು ಬರ್ಲಿಲ್ವಲ್ಲ ಮನೆಗೆ ಅಂದ್ರೆ ಇಲ್ಲಿ ಇದ್ದ ಬರ್ತಾ ಇದೆಯಾ ನೀನು?
ಮಾಡಿಕ್ಬಿಟ್ಟು ಹೋಗೋಣ ಅಂತ.
ಏನ್ ಸಮಾಚಾರ?
ಚಿಕನ್ ಮಾಡ್ಬಿಟ್ಟು ತಿಂದ್ಬಿಟ್ಟು ಇನ್ನೊಂದ್ ರೌಂಡ್ ಕಾಫಿ ಕುಡಿದ್ಬಿಟ್ಟು ಗಾಡಿ ಎತ್ಕೊಂಡು ಚುಯ್ ಅಂತ ಹೋಗೋದು ಸಮಾಚಾರ.
ಹ್ಮ್
ನನಗಿದ್ರ ಒಂಥರ ಸಂತೋಷ.
ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಹಾಕ್ಬಿಟ್ಟು
ಓಕೆ, ಅಲ್ಲಿ ಪಕ್ಕದಲ್ಲಿ ಹಾಲು ಬಂದ್ಬಿಟ್ಟದ್ದು, ಹುಷಾರು. ನಿನ್ ಕಸೂರಿ ಮೆತ್ತಿ ಫ್ರೈ ಆಗಷ್ಟದು.
ಇದ್ರಲ್ಲಿ ಅಳ್ಳಾಡ್ಸೋಣ, ಬೇರೆ ಕೊಡ್ತೀನಿ.
ಅಳ್ಳಾಡ್ಸ್ಬೇಡ, ತಿರುಗ್ಸು.
ಹ್ಮ್ ಆಯ್ತಾ?
ಸ್ಟೈಲಾಗಿ ತಿರ್ಗಿಸ್ಬೇಕಾ?
ಹಾ ಹೌದೌದು, ಸ್ವಲ್ಪ ಇದು ಗೋಲ್ಡ್ ಕಲರ್ ಬರೋವರೆಗೂ ತಿರುಗ್ತಾ ಇರಿ.
ಹ್ಮ್
ಹಾ, ಇದಾದ್ಮೇಲೆ ನೆಕ್ಸ್ಟ್ ಏನ್ ಹಾಕ್ಲಿ? ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಇವಳು ಕುಕ್ಕು, ಇವಳಿಗೆ ಅಸಿಸ್ಟೆಂಟು. ಅದು ಇವಳೇ ಎಲ್ಲ ಹೇಳ್ಕೊಡ್ತಾಳೆ, ಇವಳು ಇದು ಮಾಡ್ತಾಳೆ.
ಸ್ವಲ್ಪ ಈರುಳ್ಳಿ ಹಾಕಿ. ಎಷ್ಟು ಅಂದ್ರೆ ಒಂದು ದಪ್ಪ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿ.
ಹಾ
ಟೊಮ್ಯಾಟೊನು ಬರ್ತಾ ಇದೆಯಲ್ಲ ಅದ್ರ.
ಹಾ, ಅಂತೂ ಬೇಜಾರ್ ಮಾಡ್ಕೋಬೇಡಿ, ಆಮೇಲೆ ಅದು ನಿಧಾನ ಫ್ರೈ ಆಗುತ್ತೆ.
ಹಾ, ಎರಡು ಪೀಸ್ ಟೊಮೆಟೊನು ಬಂದ್ಬಿಟ್ಟದೆ, ನಾನು ಇನ್ನ ಬಿಡಲ್ಲ ರೀ ಅಂತ. ಹಾ,
ಕಟ್ ಮಾಡ್ಕೋ ಸಾಕು.
ಎಲ್ ಕಲ್ತೆ ಇದ್ನ?
ಚಾರ್ಜಿಂಗ್ ಇಲ್ಲ, ನಾನು ಓನಾಗಿ ಕಲ್ತಿದ್ದೀನಿ.
ಎಲ್ ಕಲ್ತೆ? ಹ್ಮ್
ಇಲ್ಲ, ನಂಗೆ ಪ್ರವಳಿಕಾ ಅವ್ರು ಹೇಳ್ಕೊಡ್ತಾ ಇದಾರೆ, ತಿಂದವ್ರು ಕುಕ್ ಮಾಡ್ತಾ ಇದಾರೆ.
ಹ್ಮ್ ಪ್ರವಳಿಕ ಹೇಳೋದು, ತಿಂದು ಕುಕ್ ಮಾಡೋದು.
ಹಾ, ಏನ್ ತಿಂದೆ ಅಕ್ಕ?
ನಾನ್ ತಿಂದೇ ಇಲ್ಲ ಕಣೆ. ಪನ್ನೀರ್ ಬಿರಿಯಾನಿ ಮಾಡ್ಬಿಟ್ಟು ಅಭಿಗೆ ಹಾಕೊಟ್ಬಿಟ್ಟು
ಹಾ,
ಓ, ಪನ್ನೀರು.
ನೋಡ್ಕೊ ಬರ್ತೀನಿ ತಡಿ, ಇನ್ನೂ ಬರ್ಲಿಲ್ಲ ಅಂತ ಬಂದೆ.
ನಮ್ಗೆ ತಂದೆ ಇಲ್ಲ ಮತ್ತೆ ಪನ್ನೀರು.
ನೀವ್ ಇನ್ನೂ ಬರ್ಲೇ ಇಲ್ವಲ್ಲ?
ಬತ್ತರ ಇಲ್ವಾ ನೋಡ್ಕೊಂಡು ಹೋಗ್ತೈತೆ.
ಆ, ನೀವ್ ಇಲ್ಲೇ ದಬಾಕಿ. ಇವಳಂತೂ ಮೊದ್ಲೇ ಏನಾರು ಒಂದ್ ತಿಂದ್ರೆ ಅಲ್ಲೇ ಹೊಟ್ಟೆ ತುಂಬಾಗಿರ್ತದೆ ಇವಳಿಗೆ.
ಇವಾಗ ಕಾಫಿಗೆ ಇಕ್ತಾ ಇದೀನಿ.
ಹ್ಮ್ ಬೇಡ ನಂಗೆ, ಬೇಡ, ಕುಡ್ದೆ ನಾನು ಆಗ್ಲೇ.
ನೀನ್ ಕಾಫಿ ಕುಡಿತೀಯಾ? ಒಂಚೂರ್ ಚೂರ್ ಕುಡಿ. ಲೇ, ಹಂಗಂದ್ರೆ ತಗ ಸ್ವಲ್ಪ.
ನಾವೆಲ್ಲ ಇನ್ಸ್ಟೆಂಟ್, ನಾನು ಪ್ರವಳಿಕಾ ಇಲ್ಲ, ಕಾಕಾ ಅನ್ನೋರೆಲ್ಲ ಇನ್ಸ್ಟೆಂಟೇ ಮಾಡೋದಲ್ಲ ಪ್ರವಳಿಕಾ. ಹ್ಮ್.
ನಂಗೆ ಇಷ್ಟು ಇನ್ಸ್ಟೆಂಟ್ ಆಗಿ ಅಂತ ಇದು
ಆದ್ರೆ ನಂಗೆ ಸನ್ರೈಸ್ ಇಷ್ಟ ಆಗಲ್ಲ, ಲೆವಿಷ್ಟ.
ಅದು ಚೆನ್ನಾಗಿರುತ್ತೆ.
ಬ್ರೂ ಕುಡಿದ್ರೆ ಹೊಟ್ಟೆ ನೋವ್ತೈತೆ ನಂಗೆ. ಬೇರೆ ಯಾವ್ದನ್ ಕುಡಿದ್ರೆ ಏನೋ ಅನ್ಸಲ್ಲ.
ಅದು ಹೀಟು.
ಹ್ಮ್
ಅದೇನ್ ಬ್ರೂನೇ ಜಾಸ್ತಿ ಇತ್ತು, ಅದೇನ್ ಕತೆನೋ. ಸಾಕ ಫ್ರೈ ಆಗಿರೋದು.
ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀನೇ ಮಾಡ್ಕೊಂಡಿರೋದಾ?
ಹ್ಮ್,
ಹ್ಮ್, ಮೊನ್ನೆ ದೇವ್ರಿಗೆ ಎರಡ್ ಕೆಜಿ ಮಾಡಿಕೊಳ್ಳೆ.
ಅದಕ್ಕೆ ಮುಂಚೆನೆ ಮಾಡಿದ್ದು.
ಮತ್ತ ದೇವ್ರಿಗೆ ಮಾಡಿದ್ದು
ಸುಮ್ಮನೆ ಅಂದೆ.
ಈಗ ರೆಸಿಪಿ
ಹಾಕ್ಲಾ?
ಹ್ಮ್ ಹಾಕಿ ಒಂದ್
ರೆಸಿಪಿ ಹೇಳ್ರಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಪೇಸ್ಟ್.
ಏನ್ ಸ್ಟೈಲಿಶ್ ಆಗಿ ಹೇಳ್ತಾರೆ ನೀವಿಬ್ರು, ಹಿಂಗೆ ವಿಡಿಯೋಗೆ ಅಂತ ಹೇಳ್ತಾ ಇದೀರಾ?
ಹೌದೌದೌದು,
ಅಲ್ಲಿ ಬಿಡೋದ್ ನೋಡಲ್ಲ.
ನಾನು ಯಾವ್ದಾದ್ರು ಕೋಲ್ಗೇಟು ಸ್ವರ್ಣ ವೇದ್ ಶಕ್ತಿ ಕೋಲ್ಗೇಟ್ ಯೂಸ್ ಮಾಡ್ತೀನಿ.
ಅಲ್ಲಿ ತೋರ್ಸು ಒಂದ್ಸರಿ.
ಅಲ್ಲೆಲ್ಲ ಈ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಪರ ಪರ ಅಂತ ಹೊಳಿತಿರುತ್ತೆ. ನೀವು ಅದನ್ನೇ ಯೂಸ್ ಮಾಡಿ, ಟ್ರೈ ಮಾಡಿ.
ಹಾ.
ಆಮೇಲೆ ಸ್ಟಾರ್ಟ್ ಆಯ್ತಾ?
ಹ್ಮ್
ನೀವು ಅದನ್ನೇ ಯೂಸ್ ಮಾಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಕೊಡಿ, ಲೈಕ್ ಕೊಡಿ, ಹಂಗೆ ನಮ್ಮನ್ನು ಫಾಲೋ ಮಾಡಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹಾ, ನೆಕ್ಸ್ಟು ಒಂದೆರಡು ಎರಡು
ನೆಕ್ಸ್ಟ್ ಟೊಮೆಟೊ. ಎರಡಿಲ್ಲ ಅಲ್ಲಿ ಮೂರು ನಾಲ್ಕು ಐತೆ.
ಎರಡು ದಪ್ಪ ಒಂದು ಎರಡು ದಪ್ಪ ಟೊಮೊಟೊ ಹಾಕಿ, ಸಣ್ಣದಾದ್ರೆ ಒಂದ್ ಮೂರು ಹಾಕಿ.
ಹಾ. ಹ್ಮ್ ಹ್ಮ್
ಹಾಕ್ಬಿಟ್ಟು ಚೆನ್ನಾಗಿ ಡೀಪ್ ಫ್ರೈ ಮಾಡಿ.
ಹ್ಮ್ ಡೀಪ್ ಫ್ರೈ.
ಅಯ್ಯ, ನೀವು ಮಾಡ್ತಾ ಇರೋದು ಶಾಲು ಫ್ರೈ,
ಡೀಪ್ ಫ್ರೈ,
ಹಾ,
ಮಾಡ್ತಾ ಇರೋದು ಶಾಲು ಫ್ರೈ, ಡೀಪ್ ಫ್ರೈ ಅನ್ಬೇಕು.
ಶಾಡೋ ಫ್ರೈ.
Shadow fry.
ಹ್ಮ್,
ಹಾ, ಓಕೆ, ಇದನ್ನ ಶಾಡೋ ಫ್ರೈ ಮಾಡಿ ಹಂಗೆ.
ಹಾ,
ಡೀಪ್ ಫ್ರೈ ಅಂತಂದ್ರೆ ಎಣ್ಣೆಲಿ ಹಾಕೋದು.
ಹಾ, ಓಕೆ ಓಕೆ.
ಅವಳು ಬೆಳಗಿರೋ ಪಾತ್ರೆನ ಕರ್ರಗ್ ಮಾಡೋ ಎಲ್ಲ ಲಕ್ಷಣನೂ ಐತೆ.
ಬರೀ ಇಂಥದೆಯಾ?
ತಿರುಗಿಸಿ ತಿರುಗಿಸಿ ತಿರುಗಿಸಿ. ನೆಕ್ಸ್ಟ್.
ಎರಡ್ ಕೆಜಿ ಚಿಕನ್ ನೋಡಿದ್ರೆ ಚಿಕನ್ ಆಗೋ ತರ ಕಾಣಿಸ್ತಾ ಇಲ್ಲ.
ಇಲ್ಲ ಇಲ್ಲ, ಸಾಕಷ್ಟು ಮಸಾಲೆ.
ಹಾ, ಸಾಕಾಗುತ್ತಾ?
ಅದೇ ಚಿಕನ್ ಚೆನ್ನಾಗಿ ರೋಸ್ಟ್ ಮಾಡ್ಬೇಕಷ್ಟೆ.
ಹಾ, ಓಕೆ ಓಕೆ. ಸ್ವಲ್ಪ ರುಬ್ಬಿರೋ ಮಸಾಲೆ ಬೇರೆ ಇದೆ, ಅದನ್ನ ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದೀವಿ, ಬೇಜಾರ್ ಮಾಡ್ಕೊಂಬಿಡಿ.
ಹಾ. ಹ್ಮ್
ಬೇಕಾದ್ರೆ
ಏನೇನ್ ಹಾಕಿದ್ಯಾ ಅಂತ ಹೇಳ್ಬಿಡು.
ಅದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹ್ಮ್ ಹಾ
ಹಾಲು ಕೊಡಿಗೆ.
ಆಮೇಲೆ ಮಸಾಲೆ, ಆಮೇಲೆ ಇನ್ನೇನು ಆ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ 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 ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಅದನ್ನ
ಹಾ ಹ್ಮ್ ಹ್ಮ್ ಪುದೀನ ಅಲ್ಲ ಕಮ್ಮಿ ಅದು ಪುದೀನ. ಹಾ. ಹ್ಮ್ ಹ್ಮ್ ಹ್ಮ್
ಎದಕ್ಕೆ ಹಾಲು ತಾನೆ?
ರುಬ್ಕೊಳ್ಳಿ.
ಹ್ಮ್
ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳಿ.
ಹ್ಮ್ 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 ಇಟ್ಬಿಟ್ಟು ಇವಳು ಹೇಳದ್ಮೇಲೆ ಒಗ್ಗರಣೆ ಹಾಕಲ್ರಿ.
ರುಬ್ಕೊಂಡು ಸೈಡಲ್ಲಿ ಇಟ್ಟಿರಿ.
ಹ್ಮ್ ಹ್ಮ್ ಸರಿ ಸರಿ.
ಆಮೇಲೆ ನೆಕ್ಸ್ಟ್ ಇದನ್ನೆಲ್ಲ ಮಾಡ್ಕೊಳ್ಳಿ. ಇವಾಗ ನೋಡಿ ಯಾವ ತರ ಎಣ್ಣೆ ಬಿಟ್ಟಿದೆ ಅಂತ.
ಎಲ್ ಬಿಟ್ಟದೆ?
ಇದ್ಲಲ್ಲಿ ಬಿಟ್ಟೈತ್ ನೋಡ್ರಿ ಇಲ್ಲಿ. ಈ ತರ ಎಣ್ಣೆ ಬಿಡೋರ್ಗು ಫ್ರೈ ಮಾಡ್ಬೇಕು ನೀವು.
ಹಾ. ಅಬ್ಬೋ, ಯಾರಿಗೂ ಹೇಳ್ಬೇಡ.
ನೋಡ್ರಿ, ಕಾಫಿ ಕುಡಿತಾ ಇದೀನಿ, ಎಷ್ಟು ಚೆನ್ನಾಗಿ. ಎಷ್ಟು ದೊಡ್ಡ ಲೋಟ ಚಿಕ್ಕ ಕಾಫಿ.
ಹ್ಮ್, ನಿನ್ ಸೈಜ್ ಸಾಕು ಬಿಡು.
ಆಫ್ ಮಾಡಿ ಸಾಕು. ಇವಾಗ ನೆಕ್ಸ್ಟ್ ಚಿಕನ್ ಹಾಕಿ.
ಮಸಾಲ ಹಾಕಲ್ವಾ?
ಚಿಕನ್ ಹಾಕಿದ್ಮೇಲೆ, ಚಿಕನ್ ಒಂಚೂರು ಫ್ರೈ ಆದ್ಮೇಲೆ ಮಸಾಲ.
ಹಾ, ನಾನು ಫಸ್ಟ್ ಅರ್ಶಿನ ಪಕ್ಕ ಮಿಸ್ ಇಲ್ಲದೆ ಹಾಕ್ಬಿಡ್ತೀನಿ.
ಹಾ, ನಾನು ಇವಾಗ ಚಿಕನ್ ಹಾಕಿದ್ದೀನಲ್ಲ, ಇದ್ರ ಮೇಲೆ ಮಸಾಲ ಹಾಕ್ಬಿಟ್ಟು ತಿರ್ಸ್ಕೊಂಡು
ನಿಧಾನಕ್ಕೆ ಹಾಕಿ, ಸುಟ್ಟರೆ ಕೈ ಬೆಂದ ಹೋಗುತ್ತೆ.
ಮೋಸ್ಟ್ ಪಾಪ್ಯುಲರ್ ಶೆಫ್ ಪ್ರವಳಿಕಾ ಹೇಳ್ತಾವ್ರೆ.
ಸುಟ್ಕೊಂಡು ಸುಟ್ಕೊಂಡು ಹಾಕತ್ತಾಳಿರು.
ಮುಖ ತೋರಿಸಿ ಪಾಪ್ಯುಲರ್ ಶೆಫ್ ಒಂದ್ಸರಿ.
ಬೇಡ, ಯೂಟ್ಯೂಬಲ್ಲಿ ಆಮೇಲೆ ನನಗೆ ಫೇಸ್ ಇವತ್ತು ಚೆನ್ನಾಗಿಲ್ಲ, ರೆಡಿ ಆಗ್ಬಿಟ್ಟು ಬೇಕಂದ್ರೆ ಬರ್ತೀನಿ.
ಅಯ್ಯೋ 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 ಅಯ್ಯೋ, ಯಾರು ಲೈನ್ ಹೊಡಿಯಲ್ಲಮ್ಮ.
ಲೈನ್ ಅಂತಲ್ಲ, ನೋಡೋರಾದ್ರೂ ಪರವಾಗಿಲ್ಲಪ್ಪ ಹುಡುಗಿ ಚೆನ್ನಾಗೈತೆ ಅನ್ಬೇಕು.
ನೆಕ್ಸ್ಟು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹಿಂದೆ ಅರ್ಶಿನ ಪುಡಿ ಐತೆ, ಒಂಚೂರು ಹಾಕು ಅರ್ಶಿನ.
ಹಿಂಗೆ ಮಿಕ್ಸ್ ಮಾಡಿದ್ರ ಮಿಕ್ಸ್ ಆದ್ಮೇಲೆ
ಇದಾ ಹ್ಮ್, ತಗೋ ತಗೋ ಇಲ್ಲೇ.
ಹಾಕಿ.
ಒಂದ್ ಕೈಲಿ ಕಾಫಿ ಹಿಡ್ಕೊಂಡು ಒಂದ್ ಕೈಲಿ ಅಲ್ಲಾಡ್ಸ್ಕೊಂಡು.
ಹಿಂದೆ ಕಾಫಿ ಪುಡಿ ಎಲ್ಲ
ಅಯ್ಯೋ ರಾಮ.
ಆ ಮಾಸ್ಟರ್ ಬರೀ ಅಲ್ಲಾಡ್ಸೋದು ಅಷ್ಟೇ.
ಹ್ಮ್
ನಾನು ಜಸ್ಟ್ ಅಲ್ಲಾಡ್ಸ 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 ಅಲ್ಲಾಡ್ಸು ಅಂತ ಅಲ್ಲಾಡಿಸ್ತಾ ಇರೋದು. ಆ, ಇವಾಗ ಒಂದು ಸ್ಪೂನ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಷ್ಟು, ಎಷ್ಟೊಂದು ಟೀ ಸ್ಪೂನ್ ಅಷ್ಟು ಅರಿಶಿನ ಹಾಕಿ.
ಟೀ ಸ್ಪೂನ್ ಅಲ್ಲ, ಟೀ ಸ್ಪೂನ್ ಯಾರಾದ್ರೂ ಹಾಕ್ತಾರಾ?
ಉರಿ ಹತ್ಕೊಂಡು ಹಾ ಏನಾದ್ರೂ ರೋಗ ಜಾಂಡೀಸ್ ಬಂದ್ಬಿಡುತ್ತೆ ಅಷ್ಟೇ.
ಹೌದಾ? ಇವಾಗ ಎಷ್ಟಿದೆ? ಆ ಗಾಡಿ ಕೀ ಇತ್ತು, ಬಾಕ್ಲಿಂದ ಐತ್ ನೋಡಿ ಕೀ.
ಅದೇನದು ಒಂದ್ ಗ್ಲಾಸ್ ಕಾಫಿ ಪೌಡ್ರು ಸಕ್ಕರೆ ವೇಸ್ಟ್ ಮಾಡಿರೋದು.
ವೇಸ್ಟ್.
ಹಾ ಹ್ಮ್
ಛೇ, ನಮ್ ಪ್ರವಳಿಕಾ ಅವರು ಒಂದು ಮಾಡು ಅಂದ್ರೆ ಮತ್ತೊಂದು ಮಾಡ್ತಾರೆ.
ಕಾಂಡೆ ಯಾರು ಕರ್ಕೊಂಡು ಹೋಗೋದು?
ಒಂಗು ಒಂದ್ ಏನೋ ಒಂದ್ ಲೋಟ ವೇಸ್ಟ್ ಆಗೋಯ್ತು. ಹಾ, ರಕ್ಷಣ್ ಕರ್ಕೊಂಡು ಇನ್ನೊಂದು ಅವಳು ಹತ್ತವರೆಗೂ ಗಾಡಿ ಬಿಗ್ಗಿಯಾಗಿ ಇಟ್ಕೊ.
ರಕ್ಷಾ. ಹಾ, ಅವಳು ಅಲ್ಲ.
ಬಿಗ್ಗೆ ಹಿಡ್ಕೊ. ಅವಳ ರಿಯಾಕ್ಷನ್ ನೋಡ ಹಂಗೇನೆ.
ಹಂಗಾಗಿ ಹಲೋ ಗಾಯ್ಸ್, ನೋಡ್ರಿ ಇದನ್ ಅಡ್ಗೆ ಮಾಡ್ತಾಳೆ.
ಹಾಯ್ ಹಾಯ್. ಒಬ್ಬ ನಮ್ನೇ ದಂಡ್ಪಿಂಡ.
ನೆಕ್ಸ್ಟ್ ಶೆಫ್ ಬನ್ನಿ.
ಹಾಯ್ ಮಾಡು ಮಗನೇ. ಬಾಯ್ ಮಾಡ್ತಾ ಇದೆಯಲ್ಲೋ.
ಈ ಸಲ ಕಪ್ ನಮ್ದೇ.
ಆರಮ್ಮ ನಾನು ಆರು ಮಗನೇ, ಯಾರು ನಾನು?
ಇಸಲ ಕಪ್ಪು, ಇಸಲ ಲಾಲಿಪಾಪು.
ಏನಂದೆ ಇನ್ನೊಂದ್ಸಲ ಹೇಳು.
ಅಲ್ಲಿ ನೋಡಿ, ಆ ಚಿಕನ್ ಪೀಸ್ ಕಲರ್ ಅರ್ಶಿನ ಸೇರ್ಲೇ ಇಲ್ಲ. ಮಿಕ್ಸ್.
ಹಾ, ಚಿಕನ್ ರೊಟೇಟೆ ಆಗಿಲ್ಲ, ಅದು ಗುಂಡ್ಕಾಯಿ.
ಹಾ
ಇದಾ ಇದಾ ಇದು
ಹಾ ಹಾ,
ಹಾ,
ಗುಂಡ್ಕಾಯಿ.
ಈಗ ಅದೊಂದನೇ ಫುಲ್ಲು ಪಟಾಕ್ತಾಳೆ.
ಅಲ್ಲೇ ಕೈಮಾ ಮಾಡ್ತಾರೆ.
ನನ್ಗೆ ಯಾಕೋ ಇದು ಫೈನಲಿ ಚಿಕನ್ ಗ್ರೇವಿ ಆಗಲ್ಲ ಅನ್ಸ್ತೈತೆ.
ಏ ಅಕ್ಕ,
ಚಿಕನ್ ಕೈಮಾ ಗೊಜ್ಜಾಗ್ಬಿಡುತ್ತೆ ಅನ್ಸ್ತೈತೆ.
ಅದಕ್ಕೆ ಇಷ್ಟು ಉಪ್ಪು ಹಾಕಿ ಸೇರಿಸಿ ಸೇರಿಸಿ
ಸೇರಿಸಿ.
ಹ್ಮ್, ತಿರುಗಿ.
ಆಮೇಲೆ ನೆಕ್ಸ್ಟ್ ಮಿಕ್ಸ್ ಮಾಡಿ ಸಾಕು. ಜಾಸ್ತಿ ಮಿಕ್ಸ್ ಮಾಡಬೇಡಿ, ಗೊಜ್ಜಾಗೋಗ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಬಿಟ್ಟು ಸುಮ್ಮನೆ.
ನೀನು ಅಷ್ಟೊತ್ತಿಂದ ಮಾಡಿದೀಯಾ, ಈ ಲಿವರ್ ಕೂಡ ಅದ್ರ ಬಣ್ಣ ಬದಲಾಯಿಸಿಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ನೀನ್ ತಿರುಗ್ಸಿದೀಯಾ?
ಏಯ್ ಛೇ,
ಫುಲ್ ಸಿಮ್ಮಲ್ಲಿ ಸಿಮ್ಮಲ್ಲಿ ಇಟ್ಬಿಟ್ಟವಳೆ.
ಏ ಇಲ್ಲಿ
ಅದಿಷ್ಟೊತ್ತಿಗೆ ಒಂಥರ ಕಲರೇ ಚೇಂಜ್ ಆಗ್ಬಿಟ್ಟು ಬೆಳ್ ಬೆಳಗಾಗ್ಬಿಡ್ಬೇಕದು.
ಛೇ, ಏನ್ ಈ ತರ ಆಗೋಯ್ತು ಚಿಕನ್. ನೀನು ಚೆನ್ನಾಗಿ ಬೇಗ ಬೇಗ ಬೇಯ್.
ಒಂದು spoon, one and half spoon ಮಾತ್ರ ಹಾಕು. ಆಲ್ರೆಡಿ ಹಸಿಮೆಣಸಿನ್ಕಾಯಿ.
ಹೊಸ ಕುಕ್ ಸೇರ್ಪಡೆ ಆಗಿದ್ದಾರೆ ಮಧು ಅಂತ. ಹೊಸ ಮುಖ ತೋರಿಸಿ.
ಹಾಯ್.
ಹಾ,
ನನಗೆ ಉಪ್ಪಾಕ್ತಿರ್ತದೆ. ನಂದು ಹಾಫ್ ಟೇಬಲ್.
ಹೇಳೋನು ಒಂದ್ ಅಂಡ್ ಹಾಫ್ ಸ್ಪೂನ್ ಖಾರದ ಪುಡಿ ಹಾಕಿ.
ಯಾವ ಖಾರದ ಪುಡಿ ಇದು?
ಚಿಲ್ಲಿ ಪೌಡರ್ ಮನೆಯಲ್ಲೇ ಮಾಡಿ, home made.
ಮನೇಲೆ home made home made recipe ಬೇಕಂದ್ರೆ,
ನಿಮ್ಗೆ ಏನಾದ್ರೂ ರೆಸಿಪಿ ಬೇಕು ಅಂದ್ರೆ ಹೇಳಿ, ಇವಳು ಹೇಳ್ತಾಳೆ. ಇವಳ ಹೆಸರು Pravalika, top chef.
Home made ಇದು ಬೇಕಂದ್ರೆ ಹೇಳಿ, ವಾಟ್ಸಪ್ ನಂಬರ್ ಹಾಕ್ಬಿಡಿ.
ಹ್ಞೂ, ಆರ್ಡರ್ ಕೊಟ್ರೆ ಕಳ್ಸ್ಕೊಡ್ತೀರಾ? ಓಕೆ ಓಕೆ, ಇದೇ ಬನ್ನಿ.
ಆರ್ಡರ್ ಕೊಡಿ. ಹೋಮ್ ಮೇಡ್ ಎಲ್ಲ
ಹೆಂಗಿದ್ದೀರಾ? ಆರಾಮ?
ಏನ್ ಬೇಕು ಆಮೇಲೆ ಸಮಥಿಂಗ್ ಏನ್ ಬೇಕಂತಂದ್ರು ಮಾಡ್ಕೊಬೇಕು.
ಹಂಗೆಲ್ಲ ಹೇಳ್ಬಾರ್ದು ಸಮಥಿಂಗ್ ಅಂತ.
ನೀವು ಹಿಂಗೆಲ್ಲ ಹೇಳಿದ್ರೆ ನಂಗೆ ತುಂಬಾ ಕಷ್ಟ ಆಗುತ್ತೆ ಕೇಳಕ್ಕೆ.
ಹಾ,
ಆಯಿಲ್ ಬೇಕಾ? ನಾವೇ ಪ್ರಿಪೇರ್ ಮಾಡ್ತಾ ಇದೀವಿ ಆಯಿಲ್.
ಬೇಡ ನಮ್ಗೆ, ಆಯಿಲ್ ಮಾತ್ರ ಬೇಡ ನಮ್ಗೆ.
ಹದ್ನಾ ಹದಿನಾರು ಮೂಲಿಕೆ ಹಾಕಿ
ಸನ್ಫ್ಲವರ್ ಫ್ರೀಡಮ್ ಆಯಿಲ್ ತಯಾರು.
ಹರ್ಬಲ್ ಹರ್ಬಲ್ ಆಯಿಲ್ ರೆಡಿ ಮಾಡಿದೀವಿ ನೋಡಿ. ನನ್ನ ಕೂದಲು ತುಂಬಾ ಉದ್ದ ಇದೆ, ಇಷ್ಟು ಉದ್ದ ಬೇಕು.
ಓ, ನೀವು ಈ ಆಯಿಲ್ ಹೇಳಿದ್ರೆ ನಾನು ಕುಕಿಂಗ್ ಆಯಿಲ್ ಅಂತ ಕನ್ಫ್ಯೂಸ್ ಆಗ್ಬಿಟ್ಟೆ. ಇದಾದ್ರೆ ಹೇಳಿ. ಹ್ಮ್
ಹರ್ಬಲ್ ಆಯಿಲ್ ಬೇಕಂತಂದ್ರೆ ಕಮೆಂಟ್.
ವಾಟ್ಸಪ್ ನಂಬರ್ ಕೊಡ್ತೀರಾ? ಹಂಗಂದ್ರೆ ಜಾಸ್ತಿನೇ ಕಮೆಂಟ್ ಮಾಡ್ತಾರೆ. ಹಾ.
ಹಾಕದು ಈಗಿರೋ ಹಿಂಗಿರೋ ಕೂದಲು ಈ ತರ ಆಗ್ಬಿಡುತ್ತೆ.
ನಿಮ್ದೇನ್ ಆಯಿಲ್ ಇಲ್ವಾ? ನಿಮ್ದಿರೋದು
ಚೂರು ಸ್ಮೆಲ್ ಹೋಗ್ಲಿ, ಆಮೇಲೆ ಮಸಾಲೆ ಹಾಕಿ
ಇದನ್ನೆಲ್ಲ ಫಸ್ಟ್ ಹೇಳಿದ್ನಲ್ಲ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ ಅಂತ, ಇದೇ ಪೇಸ್ಟ್ ಮಸಾಲ ಇದು ಹಾಕ್ಬಿಟ್ಟು ಹಾ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅದೇ ಮಸಾಲೆ. ಹ್ಮ್ ಎಲ್ಲ ಹಾಕಿ ತಿರ್ಗಿಸ್ಬೇಕಾ?
ಮೇಡಮ್ ಅವರೇ ಸ್ವಲ್ಪ ನೀರು ಹಾಕ್ಬಿಟ್ಕೊಳ್ಳಿ.
ನಿಂಗೆ ಒಂದ್ ಹೆಸರು ಇಡ್ಬೇಕಲ್ಲ ಇವಾಗ ನಾನು.
ತಿರುಗ್ಸಮ್ಮ,
ಒನ್ಸ್ ಮೋರ್.
ಅವ್ರು ಹೇಳೋದ್ರ ಬದಲು ನಾನು ಹೇಳ್ತಾ ಇದೀನಿ ತಿರುಗ್ಸಮ್ಮ.
ಏನಂತ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಏನಾದ್ರೂ ನೋಡಿ. ಹ್ಮ್ ಹ್ಮ್
ಒಂಚೂರು ನೀರು, ಮಸಾಲೆ ನೀರು
ಒಂಚೂರು ನೀರು.
ಇಲ್ಲ ಅದೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕಿ, ಯಾಕೆ ವೇಸ್ಟ್ ಮಾಡ್ತೀರಾ? ಹಂಗೆಲ್ಲ ವೇಸ್ಟ್ ಮಾಡಬಾರ್ದು. ಹಾಕಿ ಅಲ್ಲ ಅದನ್ನು ಇದು ನೀರ್ ಹಾಕಲ್ವೇನೆ ಇದಕ್ಕೆ?
ಸಾಕು. ಹಾಕ್ಬೇಕು ಹಾಕ್ಬೇಕು ಒಂಚೂರು ಹಸಿ ಸ್ಮೆಲ್ ಹೋಗ್ಲಿ, ರಾ ಸ್ಮೆಲ್. ಫ್ರೈ ಮಾಡಿರೋದೇ ಇದ್ರು ಒಂಚೂರು ರಾ ಸ್ಮೆಲ್ ಚೆನ್ನಾಗಿ.
ಉರಿ ಜಾಸ್ತಿನೇ ಇಟ್ಕೋ ಇವಾಗ.
ಹೆಚ್ಚು ಜಾಸ್ತಿಗೆ ಐತವ ಇದು,
ಒಟ್ನಲ್ಲಿ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಈ ಗ್ರೇವಿನ ಯಾರು ಟ್ರೈ ಮಾಡಬೇಡಿ. ಯಾಕಂದ್ರೆ ಇದು ಇಬ್ಬಿಬ್ರು ಮೂರ್ ಮೂರು ಜನ ಸೇರ್ಕೊಂಡು ಮಾಡೋ ಗ್ರೇವಿ. ತಿಂದ ಮೇಲೆ ಟೇಸ್ಟ್ ಹೇಳ್ತೀನಿ, ಆಮೇಲೆ ಕಾನ್ಫಿಡೆನ್ಸ್ ಬಂದ್ರೆ ಮಾಡಿ ಅಷ್ಟೇ.
ಇಲ್ಲ, ಪಕ್ಕ ಚೆನ್ನಾಗೇ ಬರುತ್ತೆ.
ಹ್ಮ್ ಅದೇ ಮೂರ್ ಜನ.
ಸಖತ್ತಾಗಿರುತ್ತೆ ಮಾಡಿ ನೋಡಿ.
ಹ್ಮ್
ಈ ತರ ಟೇಸ್ಟ್ ಎಲ್ಲ ತಿಂದೇ ಇರೋದಿಲ್ಲ ನೀವು.
ತಿನ್ನಕ್ಕೆ
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಒಂದು ಸ್ವಲ್ಪ ಒಂಚೂರು ಅರಶಿನ ಹಾಕಿ, ಒಂದು ಮುಕ್ಕಾಲು ಕೆ ಜಿ ಕಬಾಬ್ಗೆ.
ಒಂದು ಮೊಟ್ಟೆ ಹಾಕೊಂಡು ಸಾಫ್ಟ್ನೆಸ್.
ಆಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಹ್ಮ್
ಹ್ಮ್ ಸಾಕಂತ ಮಿತ್ರ ಕೇಳ್ದ. ಹ್ಮ್ ಸಾಕು.
ಎರಡು ಸ್ಪೂನ್ ಹಾಕಿ, ಚಿಕ್ಕ ಸ್ಪೂನ್ ಆದ್ರೆ, ದೊಡ್ಡದಾದ್ರೆ ಒಂದು ಸ್ಪೂನ್ ಹಾಕಿ.
ಏನ್
ಆಮೇಲೆ ಒಂದು ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಖಾರದ ಪುಡಿ ಹಾಕೊಳ್ಳಿ.
ಒಂಚೂರೇ ಚೂರು ಖಾರದ ಪುಡಿ.
ರುಚಿಗೆ ತಕ್ಕಷ್ಟು ಖಾರದ ಪುಡಿ.
ಅದು ರುಚಿಗೆ ತಕ್ಕಷ್ಟು ಖಾರದ ಪುಡಿ ಬರಲ್ಲ.
ನೋಡಿ ಒಂದಿಷ್ಟು.
ಅದೇ ಖಾರದ ಪುಡಿದು ಎಷ್ಟು ಬೇಕೋ ಅಷ್ಟಂದ್ರೆ ರುಚಿಗೆ ತಕ್ಕಷ್ಟು.
ಹಾ, ನಿಮಗೆ ಖಾರದ ಪುಡಿ ಎಷ್ಟು ಬೇಕೋ. ಅಯ್ಯೋ ಯಾಕಕ್ಕ ಏನಾಯ್ತು?
ವಾರೇ ವಾ.
ಕಾಲ್ ಮೇಲೆ ಬಿತ್ತು ಫೋನು, ಅದಕ್ಕೆ
ಮಿಕ್ಸ್ ಮಾಡ್ಕೊಂಡು ಫ್ರೀಸರ್ ಅಲ್ಲಿ ಇಟ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು, ಒಂದು ಹಾಫ್ ಅನ್ ಅವರ್.
ಹಂಗೆ ಹಾಕ್ಬಿಟ್ಟವಳೆ. ಹ್ಮ್ ಹ್ಞೂ
ಮೊಟ್ಟೆ ಹಾಕಿದ್ರೆ ಒಂಥರ ಆಯಿಲ್ ಸ್ಮೆಲ್ಲು ತಾನೇ, ಫ್ರೀ ಯೂಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹೌದೌದು.
ಇವರು ನಂತರ ಸ್ಪೂನ್ ಯೂಸ್ ಮಾಡ್ತಾರೆ.
ಯಾಕೆ ಇವಾಗ ಮೊಟ್ಟೆ ಹಾಕೋಣ?
ಹ್ಮ್
ಹ್ಮ್ ಮೊಟ್ಟೆ ಹಾಕೋರೆ.
ಹ್ಮ್ ಸಾಕು ಅಲ್ವಾ?
ಹ್ಮ್ ಸಾಕು.
ಇವರು ಇವು ಈ ಶೆಫ್ ಹೆಸರೇನು?
ಮಜ್.
ಟಾಪ್ ಬ್ಯೂಟಿಷಿಯನ್ ಇವರು.
ಹಾ, ನಿಮ್ದು ಹಂಗೆ ಹೇಳಿ.
ಏನಾದ್ರು ನಮ್ಮ ವ್ಯೂವರ್ಸ್ಗೆ ಬ್ಯೂಟಿ ಟಿಪ್ಸ್ ಕೊಡಿ. ನಾನು ತೋರಿಸ್ಬೇಡ, ಅವ್ರನ್ನ ತೋರಿಸಿ.
ಬ್ಯೂಟಿ.
ನಿಮ್ಗೆ ಯಾವ ಮೇಕಪ್ ಬೇಕಾದ್ರೂ ಹೇಳಿ, ಮಾಡ್ತೀನಿ.
ನಿಮ್ ಕಾಂಟ್ಯಾಕ್ಟ್ ನಂಬರ್ ಆ ಥರ ಏನಾದ್ರು ಕೊಡ್ತೀರಾ?
ಎಸ್, ವಾಟ್ಸಪ್ ಕಮೆಂಟ್ ಅಲ್ಲಿ ಹಾಕು.
ಹ್ಮ್ ಸರಿ.
ಹ್ಮ್ ಕಮೆಂಟ್ ಪಿನ್ ಮಾಡ್ತೀನಿ.
ನಿಮ್ದು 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 ಲೊಕೇಶನ್ ಹೇಳಿ, ಸ್ಪಾಟ್ ಹೇಳಿ, ನಂಬರ್ ಹೇಳ್ಬೇಡಿ.
ನಂದು ತುಮಕೂರು ಲೊಕೇಶನ್. ನೀವು ಯಾವ ಲೊಕೇಶನ್ ಹೇಳಿದ್ರೆ ನಾವೇ ಅಲ್ಲಿಗೆ ಬರ್ತೀವಿ.
ಅಲ್ಲೇ ಬಂದು ಮೇಕಪ್ ಮಾಡ್ಕೊಡ್ತೀರಾ?
ಓ ಎಸ್.
ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ಕ್ಯಾಮ್ರಾ ನೋಡ್ಕೊಂಡು ಹೇಳಿ, ನಾನು ನೋಡ್ಕೊಂಡು ಹೇಳ್ಬೇಡಿ.
ಮತ್ತೆ ಯಾವ ಯಾವ ತರ ಮಾಡ್ತೀರಾ, ನಿಮ್ಗೆ ಯಾವ ತರ ಬೇಕು?
ಹಾ, ಯಾವ್ಯಾವ ತರ ಮಾಡ್ತೀರಾ?
ಬ್ರೈಡಲ್ ಮೇಕಪ್ ಮಾಡ್ತೀನಿ, ಮಾಮೂಲಿ ಮೇಕಪ್ ಮಾಡ್ತೀನಿ, ಎಚ್ ಡಿ ಮೇಕಪ್ ಮಾಡ್ತೀನಿ. ನಿಮ್ಗೆ ಯಾವ ತರ ಮೇಕಪ್ ಬೇಕೋ ಎಲ್ಲ ತರ ಮೇಕಪ್ ಮಾಡ್ಕೊಡ್ತೀನಿ. ಹೇರ್ ಸ್ಟೈಲು, ಸ್ಯಾರಿ ಡ್ರಾಪಿಂಗು
ಸ್ವಲ್ಪ
ಹ್ಮ್ ಹ್ಮ್ ಎಷ್ಟು?
ಎಲ್ಲ ಮಾಡ್ಕೊಡ್ತೀನಿ.
ನೀವು ಬರೀ ತುಮಕೂರು ಮಾತ್ರ ಮಾಡ್ತೀರಾ ಇಲ್ಲ ಬೇರೆ ಬ್ಯಾಂಗ್ಳೂರು
ಇಲ್ಲ, ಬೇರೆ ಯಾವ ಕಡೆ ಆದ್ರೂ ಮಾಡ್ತೀನಿ. ಎಕ್ಸ್ಟ್ರಾ ಚಾರ್ಜ್ ಕೊಡಬೇಕು ಬರೋದಕ್ಕೆ.
ಬಸ್ ಫೇರ್ ಆ ಥರ ಏನಾದ್ರು ಇದ್ರೆ ಕೊಡಬೇಕು ಅಷ್ಟೇ.
ಹಾಂ, ಅಷ್ಟೇ. ನೀವು ಎಲ್ಲಿಗೆ ಬೇಕಾದ್ರೂ ಆಗಲಿ, ಹೋಗಿ ಮಾಡ್ಕೊಂಡು ಬರ್ತೀನಿ.
ನಿಮ್ದು ಅಫಿಷಿಯಲ್ ಆಗಿ ಏನಾದ್ರು ವೆಬ್ಸೈಟ್ ಆಯ್ತಾ? ನಿಮ್ಮ ಹಾಂ,
ಇಲ್ಲ, ವಿಸಿಟಿಂಗ್ ಕಾರ್ಡ್ ಹೊಡ್ಸಿದ್ದೀನಿ. ಅದು ಬೇಕಾದ್ರೆ ಫೋಟೋ ಹಾಕ್ತೀನಿ, ನೋಡ್ಕೊಳ್ಳಿ, ಬನ್ನಿ, ಫೋನ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ. ಓಕೆ.
ನಮ್ಮ ಸಿಂಧೂರು ಮಾಡ್ತಾವಳು ಯೂಟ್ಯೂಬ್ ಚಾನಲ್.
ನೋಡ್ದೆ, ನೋಡ್ತಾ ಇದ್ದೀನಿ. ಅವಳು ಮೊನ್ನೆ ಮಾವುಕ ಕೇಳ್ತಿದ್ದಲ್ಲ, ಅವನು ನೋಡ್ದೆ. ಅರವತ್ನಾಲ್ಕು ಸಬ್ಸ್ಕ್ರೈಬ್ ಐತೆ, ನೋಡ್ದೆ.
ನಾನೇ ಒತ್ತಿ ಒತ್ತಿ ಇಕ್ಬಿಟ್ಟಿದೀನಿ.
ಹೌದಾ?
ಹಿಂಗಿರ್ಬೇಕು ವಿಡಿಯೋ.
ಯಾಕೆ?
ಮೇಲ್ಗಡೆ ಬೈತಾ ಇರೋದು.
ಆಮೇಲೆ ಹಾಕೇ ಬಿಟ್ಟಿಯಾ?
ನೀನ್ ತಗಿ, ಯಾವ ಯಾವ ಆಂಗಲ್ ಇಂದ ತೆಗಿತೀಯ ಎಲ್ಲ ತೆಗಿ, ನಾನು ಎಡಿಟ್ ಮಾಡಿ ಬಿಸಾಕ್ತೀನಿ ಆಮೇಲೆ.
ಲಾಸ್ಟಿಗೆ ಒಂದಮ್ಮ ರೆಡಿ ಆಗ್ಬಿಡು, ಒಂದು ರೀಲ್ಸ್ ಮಾಡ್ಬಿಡೆ.
ಒಂದೆರಡು ಮಾಡ್ರಿ.
ಹ್ಮ್.
ಅವಳು ಹಾಕ್ಲಿಲ್ಲ, ಇವಳು ಬಿಡ್ಲಿಲ್ಲ.
ಎಲ್ಲ ಹಾಕಾಯ್ತು.
ಎಲ್ಲ ಟಾಪ್ ಶೆಫ್ಗಳು ಟೇಸ್ಟ್ ನೋಡ್ತಾ ಇದ್ದಾರೆ.
ಒಂಚೂರು ಖಾರ ಇರ್ಬೇಕಾಯ್ತು, ಉಪ್ಪಾಯ್ತು.
ಖಾರ ಹಾಕಿದ್ದು ಆಮೇಲೆ
ಒಂಚೂರು ಖಾರದ ಪುಡಿ ಉದುರ್ಸ್.
ಹಾಕ್ದೆ.
ಹ್ಮ್.
ಸ್ವಲ್ಪ ಉಪ್ಪಾಯ್ತು. ಇದ್ರ ಮೇಲೆ ಒಂಚೂರು ಖಾರದ ಪುಡಿ ಹಾಕು.
ಉಪ್ಪು ಹಾಕ್ಯಾಳ.
ಪೆಪ್ಪರ್ ಪೌಡರ್, ಚಿಲ್ಲಿ ಪೌಡರ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಮ್. ಇದು ತಗೋ.
ನಂಗೆ ಇದಿಷ್ಟ, ನಾನು ಇದನ್ನೇ ತಿನ್ನೋದು.
ಮತ್ತು
ನಾನು ನಮಗೂ ಅದೇ ಫೇವ್ರೇಟು.
ಹೌದಾ?
ಹ್ಮ್
ಶೇಮ್ ಪಿಂಚ್ ಮಾಡಿ.
ಕಬಾಬು ಟಾಪ್ ಶೆಫ್ ಅವರಿಂದ, ಪ್ರವಳಿಕ ಅವ್ರದ್ದು ಮೇಕಿಂಗು. ಆಮೇಲೆ ಇದೇನು ಗ್ರೇವಿ, ಚಿಕನ್ ಗ್ರೇವಿ.
ತುಂಬಾ ಸಾಫ್ಟ್ ಆಗಿ ಟೇಸ್ಟಿ ಆಗಿ ಬಂದಿದೆ.
ಹ್ಮ್ ರೈತ ರೈತ
ಸ್ವಲ್ಪ ಇದು ನಾನು ರೆಡಿ ಮಾಡಿರೋದು. ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ಹೇಳು, ಈರುಳ್ಳಿ ಕಟ್ ಮಾಡ್ಬಿಟ್ಟು ರೆಡಿ ಮಾಡೋಣ.
ಸಾಕಷ್ಟೆ.
ಇದೇನು?
ಚಟ್ನಿ,
ಏನು ಚಟ್ನಿ? ಕಾಯಿ ಚಟ್ನಿ ದೋಸೆಗೆ ಬೆಳಿಗ್ಗೆಗೆ.
ಅದು ಆಮ್ಲೆಟು,
ಹ್ಮ್ ಇದು ರಸಮಾ. ಇದು ನಾವು ದಬಾಕಿರೋ ಪನ್ನೀರ್ ಪಲಾವ್.
ಪನ್ನೀರ್ ಪಲಾವ್.
ಚೆನ್ನಾಗಿ ಬಂದೈತೆ ಟೇಸ್ಟ್ ಅಂತೂ ಗೋಬಿ.
ನಂಗೆ ಬಿರಿಯಾನಿ ಅಂತ ನೋಡಿದ್ರೇನೆ ಗೊತ್ತಾಗ್ತೈತೆ. ನಂಗೆ ಬಾಸ್ಮತಿ ರೈಸ್ ಅಂದ್ರೆ ತುಂಬಾ ಇಷ್ಟ.
ಪರವಾಗಿಲ್ವಾ? ನಾವು ಯೂಟ್ಯೂಬರ್ ಅನ್ಸ್ಕೋಬೋದಾ?
ಹ್ಮ್ ನಂಗೆ ಬಾಸ್ಮತಿ ರೈಸ್ದು ತುಂಬಾ ಇಷ್ಟ.
ನೀವು ಯಾವಾಗಾದ್ರೂ ತಿನ್ಬೇಕು ಅನ್ಸಿದ್ರೆ ಹೇಳಿ ಮಾಡ್ಕೊಡ್ತೀನಿ.
ಹ್ಮ್
ನೀ ಪ್ರೆಗ್ನೆಂಟ್ ಆದ್ರೆ ಕೇಳ ಕೇಳಿದ್ ಮಾಡ್ಕೊಡ್ತೀನಿ.
ಕಬಾಬ್
ಯಾರು ದೋಸೆ ತಿಂತಾರೆ ಈಗ?
ಕಬಾಬ್ ರೆಡಿ ಆಗ್ತಾ ಇದೆ. ಇದು ದೋಸೆ, ಇದು ಎಲ್ಲಾರು ಕೇಳ್ತಾರೆ, ನಿಂಗ್ ಬೇಕಾ ಗ್ರೇವಿ ದೋಸೆ?
ನಂಗೆ ಬೇಡ.
ಹ್ಮ್.
ಎತ್ಲಾ?
ಆಗಿದೆ.
ಆಯ್ತು.
ಏನೂ ಆಗಲ್ಲ, ನೀವು ತಿಂದು ನಾಳೆಗೆ ಅಪ್ಲೋಡ್ ಮಾಡೋದು ನಾನು. ನೀವು ಅಷ್ಟರಲ್ಲೆಲ್ಲ ಖಾಲಿನೇ ಹೋಗಿರ್ತದೆ ಹೊಟ್ಟೆಲಿ.
ಇದಾಕ್ಲಾ?
ಓಕೆ, ನನಗೆ ಬೇಡ, ನಂಗೆ ಸ್ವಲ್ಪ ಹಾಕು, ಟೇಸ್ಟ್ ನೋಡ್ತೀನಿ. ನಾನೇ ನೋಡಿಲ್ಲ ಹೆಂಗೈತೆ.
ನೀವೇ ತಿನ್ಲಿಲ್ಲ. ನೋಡಿ, ಇದು ಪನ್ನೀರ್ ಬಿರಿಯಾನಿ. ನೋಡಿ, ಇದಕ್ಕೆಲ್ಲ ಗೋಡಂಬಿ ಎಲ್ಲ ಹಾಕ್ಬಿಟ್ಟವ್ರೆ.
ಲೈಟ್ ಹಾಕು ರಕ್ಷಾ. ಇಷ್ಟನಾ?
ಹಾಕೋಳ ಅಷ್ಟೇ.
ಹ್ಞೂ ಕೊಡವ ರಿವ್ಯೂ, ಅದೇನು ಕೊಡ್ತಿ? ಆನೆಸ್ಟಾಗಿ ಕೊಡಬೇಕು ಸಿಂಧು.
ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಹಾಕೊಂಡು ಟೇಸ್ಟ್ ಮಾಡೋಣ.
ಹ್ಞೂ ಸರ್ವರ್ ಸರಿ ಇಲ್ಲ, ಬರೀ ಬಿರಿಯಾನಿ ಹಾಕೋರೆ.
ಬಂತಾ ಸರ್ವರು?
ಸರ್ವರ್ ಇದೆಲ್ಲ ಹೇಳಿದ್ದು ನಿನಗೆ ಸರ್ವ್ ಮಾಡಿದ ಸರ್ವರ್ ಸರಿ ಇಲ್ಲ ಅಂತ.
ಹಾ, ನೋಡು, ಅರ್ಧಂಬರ್ಧ ಹಾಕ್ಬಿಟ್ಟವ್ರೆ.
ಹ್ಮ್ ಹಾಂ
ಇದು ಫಸ್ಟು ಒಂಚೂರು ರೈಸ್ ತಗೊಂಡು
ಗೋಡಂಬಿ ಎಲ್ಲ ಹಾಕೋರಮ್ಮ.
ಹ್ಮ್ ಹ್ಮ್
ಒಂಚೂರು ಮಿಕ್ಸ್ ಮಾಡ್ಕೊಂಡು
ಹ್ಮ್
ತಿನ್ನೋಣ.
ರಕ್ಷಾ,
ನೀವು ನಗ್ತಾ ಇರೋದು ನೋಡಿದ್ರೆ ಯಾಕೋ ನನಗೆ ಭಯ ಆಯ್ತೈತೆ.
ತುಂಬಾ ಚೆನ್ನಾಗಿದೆ, ಖಾರ ಖಾರವಾಗಿ.
ಆನೆಸ್ಟಾಗಿ ಹೇಳು, ಆಮೇಲೆ ವಿಡಿಯೋಗೋಸ್ಕರ ಹೇಳ್ಬೇಡ.
ಖಾರ ಖಾರವಾಗಿ ಚೆನ್ನಾಗಿದೆ.
ಇಲ್ಲೇ ತಿಂತಲ್ವಾ?
ಚೆನ್ನಾಗಾಯ್ತಾ?
ಹಾ ಹಾ ಅಂತ ರೇಖಾ.
ಗೋಡಂಬಿ ಫ್ಲೇವರು, ಪನ್ನೀರ್ ಫ್ಲೇವರು.
ನಮ್ಮ ಬ್ಯೂಟಿಷಿಯನರು.
ಹ್ಮ್ ಹ್ಮ್ ನಿಮ್ ಬಿರಿಯಾನಿ ಖಾರಕ್ಕೆ ಅಲ್ಲಿ.
ಖಾರನೇ?
ತುಂಬಾ ತುಂಬಾ ಖಾರ ಇದೆ.
ಹೌದಾ?
ಸ್ವಲ್ಪ ಹುಷಾರು.
ಇವಳಿಗೆ ಇವಳು ಖಾರದ ಗೊತ್ತಾ? ಇವಳಿಗೆ ಹೆಂಗಿದೆ?
ನಂಗೆ ಕರೆಕ್ಟ್ ಆಗಿದೆ.
ಕರೆಕ್ಟ್ ಆಗಿದ್ಯಾ? ಚೆನ್ನಾಗಿದ್ಯಾ?
ಹ್ಮ್.
ಕರೆಕ್ಟ್ ಆಗೈತೆ ಖಾರ ಎಲ್ಲ ಒಂಥರ ಬಾಯಿಗೆ
ಮಂಗ ಇದು ಖಾರ ತಿನ್ನೋದಾದ್ರೆ
ತಣ್ಣಗೈತೆ.
ಕಮ್ಮಗೈತೆ ಅಂದ್ರೆ?
ಅಂದ್ರೆ ಚೆನ್ನಾಗೈತೆ ಅಂತ ಖಾರ ಖಾರವಾಗಿ.
ಕೊಡು ತಟ್ಟೆ.
ನಾವೆಲ್ಲ ಇಲ್ಲಿ ಊಟ ಮಾಡ್ತಾ ಇದ್ರೆ ಅಲ್ಲೊಂದು ಕಂದಮ್ಮ ಚೇರ್ನ ಎತ್ಕೊಂಡು ಅದ್ರ ಮೇಲೆ ಆಟ ಆಡ್ತಾ ಐತೆ. ಬಿದ್ದಿದ್ಬಿಟ್ಟು ಯಾಕಂಡ್ಲ?
ನಾಕ್ಲಾ.
ಸೊ ಫೈನಲಿ ನಾನು ಕೂಡ ಊಟ ಮಾಡೋಣ ಅಂತ ಹೇಳಿಬಿಟ್ಟು ನನಗೆ ಸ್ವಲ್ಪ ವೈಟ್ ರೈಸು, ಹಾಗೆ ನಾನೇ ಮಾಡಿದ ಪನ್ನೀರ್ ಬಿರಿಯಾನಿ ಸ್ವಲ್ಪ, ಅದ್ರ ಜೊತೆಗೆ ಒಂದು ದೋಸೆ, ಹಾಗೆ ಸ್ವಲ್ಪ ಈರುಳ್ಳಿ ಸಲಾಡು, ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ, ಅದ್ರ ಜೊತೆ ಸ್ವಲ್ಪ ಕಬಾಬು, ಇಷ್ಟನ್ನು ಹಾಕ್ಕೊಂಡೆ. ಆ್ಯಕ್ಚುಲಿ ನಾನು ಇಷ್ಟನ್ನು ತಿನ್ನಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ, ಬಟ್ ಜೊತೇಲಿರುವಾಗ ಎಲ್ಲನೂ ತಿನ್ನಬೇಕು ಅನಿಸುತ್ತೆ ಅಂತೇಳಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ತಿಂದೆ. ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಅವಳು ಬರ್ತಾಳೇನೋ ಅರ್ಜೆಂಟಿಗೆ ಬೆಳಗ್ಗೆ ಅಭಿಗೆ ಮಾತ್ರ ಸರ್ವ್ ಮಾಡಿಬಿಟ್ಟು ರಿಟರ್ನ್ ಇಲ್ಲಿಗೆ ಬಂದುಬಿಟ್ಟಿದ್ದೆ ಇವ್ರ ಮನೆಗೆ. ಹಾಗಾಗಿ ಏನು ತಿಂದಿರಲಿಲ್ವಲ್ಲ ಅಂತ ಹೇಳಿಬಿಟ್ಟು ಒಟ್ಟೊಟ್ಟಿಗೆ ಎಲ್ಲನೂ ಒಂದೇ ಪ್ಲೇಟಿಗೆ ಹಾಕ್ಕೊಂಡು ನಿಧಾನಕ್ಕೆ ಒನ್ ಅವರ್ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ತಿಂದ್ವಿ. ನಿಜವಾಗ್ಲೂ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿದ್ರೆ ಅದ್ರ ಮುಂದೆ ಯಾವುದೇ ಚೆನ್ನಾಗಿಲ್ಲ ಅಂದರೂ ಅದು ಆಟೋಮೆಟಿಕ್ಕಾಗಿ ರುಚಿ ಕೊಡುತ್ತಂತೆ. ಹಾಗಾಗಿ
ಯಾರು ಹೇಳಿದ್ದು?
It's has scientifically proved. But masala ಜಾಸ್ತಿ ಹಾಕ್ಬಾರ್ದು, ಫ್ಯಾಟ್ ಜಾಸ್ತಿ ಇರುತ್ತೆ.
ಆಕ್ಚುಲಿ ಫ್ಯಾಟ್ ಬರೋದೇ ಮಸಾಲಾಸಿಂದ. ಹಂಗೆ ಹೆಲ್ತ್
ಬರೀ ಚಿಕನ್ ಹೆಂಗ್ ತಿನ್ನೋದು?
ಮತ್ತೆ ಚಕ್ಕೆ ಲವಂಗ ಎಲ್ಲ ತಿಂದ್ರೆ ಸಣ್ಣಾಗ್ತವೆ.
ಕಂಡೀಷನ್ ಕೂಡ. ಎಲ್ಲ ಮಸಾಲ ಒಟ್ಟಿಗೆ ಸೇರಿದಾಗ ಓವರ್ ಆಗಲ್ವಾ? ಎಲ್ಲ ಮಸಾಲ ಒಟ್ಟಿಗೆ ಸೇರಿದಾಗ ಓವರ್ ಆಗಲ್ವಾ?
ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಕ್ಕೆ ಟೈಮ್ ಆಯಿತು. ಮಳೆ ಸೀಸನ್ ಅಲ್ವಾ, ತುಂಬ ಮಳೆ ಬಂತು ಅಂದರೆ ಮಧ್ಯದಲ್ಲಿ ಹೋಗೋಕ್ಕಾಗಲ್ಲ. ಹಾಗೆ ಟೂ ವೀಲರಲ್ಲಿ ಹೋಗ್ತಾ ಇದ್ದಿದ್ದವರು, ಹಾಗಾಗಿ ತುಂಬ ಲಾಂಗ್ ಜರ್ನಿ ಆಗುತ್ತೆ ಅಂತ ಹೇಳಿಬಿಟ್ಟು ಬೇಗನೆ ಕಳಿಸ್ಕೊಟ್ವಿ ಒಂದು ಐದೂವರೆಗೆಲ್ಲ. ಸೊ ಮಕ್ಕಳಿಬ್ಬರು, ಅವರಿಬ್ಬರು. ಸೊ ಇವ್ರು ಇಲ್ಲಿಂದ ನೈಸ್ ರೋಡ್ ತನಕ ಡ್ರಾಪ್ ಮಾಡ್ತೀನಿ, ಅಲ್ಲಿಂದ ಬಸ್ಸಲ್ಲಿ ಹತ್ಕೊಂಡು ಒಬ್ಬರು ಗಾಡಿ ತೊಗೊಂಡು ಹೋಗ್ತಾರೆ, ಇನ್ನು ಮಿಕ್ದವರೆಲ್ಲ ಬಸ್ಸಲ್ಲಿ ಹೋಗ್ತಾರೆ. ಸೊ ಫೈನಲಿ ಇದಾಗಿತ್ತು ನಮ್ಮ ದಿನ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.